ಈಗಾಗಲೇ ಆಯ್ಕೆ ಪಟ್ಟಂತ ಅಂಗರಕ್ಷ
ರಕ್ಕಸ್ ನೀನು.
ಏನೋ ಒಂದು ಒಬ್ಬೊಬ್ಬರು ಎತ್ತಿ ಎತ್ತಿ ಬಿಸ ಹಾಕಿದ ಚುವಾಗತ್ತೆ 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 ಹೇಗದು ಹಿಡಿದೆ
ಚಾಗದ ಚಾಗದ. ನಂಗೆ ನಂಗೆ ಈ ಕೆಲವೊಮ್ಮೆ ಇವನ್ ಜೊತೆಗೆ ಇಟ್ಕೊಳ್ಳೋದು ಯಾಕೆ, ನಂಗೆ ಈ ಭಾಷೆಗಳೆಲ್ಲ ಬೇಕು, ಶಬ್ದಗಳೆಲ್ಲ.
ಬಹಳ ಚಂದ.
ಚಾಗದ ಚಾಗದ.
ಹೇಗದು ಎತ್ತಿದ್ದೆ ಬಿಸಾಕದ್ದೆ. ಯಾವುದೋ ಒಂದು ಹೇಳೋದಿದ್ದೆ ಇದ್ದು ನನ್ನ ರಗಳಿ ನೋಡ್ಬೇಕು.
ಯಾರು ನೀನ್ ರಗಳೆ ಕೊಟ್ಟು?
ನನ್ನ ರಗಳಿ ಅಲ್ಲ, ನನಗೆ ಕೊಟ್ಟ ಎರಡನೇ ವೇಸ್ತವ.
ಹಾ, ಎರಡನೇ ವಯಸ್ಸದವ್ರದ್ದು ರಗಳೆ.
ನಾನು ಅವನಿಗೆ ನೀನೇ ಮುಂದೆ ಯಾಕಂದ್ರೆ ಅಷ್ಟು ಸಿಟ್ಟಿತ್ತು ನನಗೆ. ಏನೋ ಬರೋದು ನೋಡ್ಬೇಕು, ಮಲಿತ ಬರೋದು ಕೊಂಡು ಬಿಟ್ಕೊಂಡು ಮೀಸಿ ಅಂತ ಎಂತ ಎಂತ
ಕಾಣುವ ಮೀಸೆ ಉಂಟಲ್ಲ, ಮೀಸೆ ಅಂದ್ರೆ ಹೀಗಿರ್ಬೇಕು.
ನಾನು ಎಷ್ಟು ಕಷ್ಟಪಡ್ತೇನೆ.
ಒಂದೇ ಸಾಕು, ಒಂದೇ ಸಾಕು.
ಅವ್ನು ತೆಗುದಲ್ಲ ಅಂತ
ಒಂದೇ ಸಾಕು.
ನಾನು ಈಗ
ನಾನು ಮನೆಗೆ ಹೊರಟೆ.
ಬಿಡಿ, ಬನ್ನಿ ಮುಂದೆ. ಆಚಾರ್ಯ, ನೀವು ಈ ಸ್ವಾಮಿ ಹೋಗ್ಬೇಡ.
ಏಯ್,
ಆಚಾರ್ಯ, ನೀವು ಐಕೋ ಇರ್ಬೇಕಿಲ್ಲಿ, ನೀವು ಇರ್ಬೇಕು.
ಎಂತ ನಾನು ನಿಲ್ಬೇಕಾ?
ಹೌದು, ಎಂತ ಆಚಾರ್ಯ
ನೀನಂತ ಆಚಾರ ಯಾರನ್ನು ಕರೀದು ನೀನು?
ನೀವು? ಆಚಾರ ಅಲ್ಲ ಮತ್ತೆ ಯಾರು?
ಇವನ್ ರಕ್ಷಣೆ ಮಾಡ್ಲಿಕ್ಕೆ 4 ಜನ ಬೇಕು. ಮೊನ್ನೆ ಆ ಮಕ್ಕಳ ಮರಿ ಎಲ್ಲ ಹೊಡಿತಿದ್ದು, ನಾನು ಬಂತು
ಏ, ಮಕ್ಕಳ ಹತ್ರ ಪೆಟ್ಟಿನದಲ್ಲ ನೀವು.
ಸಾಕ, ಮರ್ಯಾದೆ ತೆಗಿಬೇಡ.
ಎಂತದ್ದು ಹಾಗಲ್ಲ,
ಮಕ್ಕಳು ಮರಿಯಲ್ಲ ಹೊಡೆದ್ರೆ. ಹಾ, ಯಾಕಂದ್ರೆ ಅಂಗರಕ್ಷಕ
ಇವ್ ನಮ್ಮ ಜಿತೇಂದ್ರ ಅಲ್ವೇನೆ?
ಹೌದು,
ಹೌದು.
ನಾನು ಜಿತೇಂದ್ರ.
ನೀನ್ ಜಿತೇಂದ್ರ ಗೊತ್ತುಂಟು.
ನಿನ್ನ ಕರೆದದ್ದು ಯಾಕೆ ಗೊತ್ತಾ?
ಯಾಕಮ್ಮ?
ಇದು ನಿನ್ನೆ ಒಂದು ಕಾರ್ಯಕ್ರಮ ಆಯ್ತಲ್ಲ, ಅಂಗರಕ್ಷಕನ ಆಯ್ಕೆ ಪ್ರಕ್ರಿಯೆ.
ಹೌದು, ಆಯ್ಕೆಯ ನಿನ್ನೆ ಆಯ್ಕೆಯ ಪ್ರಕ್ರಿಯೆ ನಡೀತಲ್ಲ, ಆಯ್ಕೆಯ ಪ್ರಕ್ರಿಯೆ
ಆಯ್ತದೆ? ಆ ಪ್ರಕ್ರಿಯೆ ಅಲ್ಲ, ಪ್ರಕ್ರಿಯೆ ನಡೀತು.
ಪ್ರಕ್ರಿಯೆ.
ಅದರಲ್ಲಿ ಒಬ್ಬ ಗೆದ್ದಿದ್ದಾನಂತೆ.
ಅಯ್ಯೋ, ಒಬ್ಬ ಬಂದ ಮಾರ, ಭಯಂಕರ.
ಹಾ ಹಾ ಹಾ, ಹೌದಾ?
ನಾನು ಇಷ್ಟು ದಿನ ಅಂತವನ್ನು ನೋಡಲಿಲ್ಲ.
ಎಲ್ಲರಲ್ಲಿ ಹೋರಾಡಿ ಒಬ್ಬ ಗೆದ್ದಿದ್ದಾನೆ.
ಎಲ್ಲರನ್ನು ತೇಗ್ ತೇಗ್ ಬಿಸಾಕಿ ತೇಗ್ ತೇಗ್ ಒಗದ್ದೆ ಅವ, ಎಲ್ಲರನ್ನು ಹೋರಾಡಿ ಗೆದ್ದವ ಅವ.
ಹೌದಾ?
ಅಯ್ಯೋ,
ಹಾಗಾದ್ರೆ ಈಗ ಅವನೇ ಆಯ್ಕೆಯಾಗಿದ್ದಾನೆ ಅಂಗರಕ್ಷಕನ ಪಟ್ಟಕ್ಕೆ.
ಅವನೇ ಆಯ್ಕೆಗೆ ಎಲ್ಲ ಅವನೇ.
ಅವನನ್ನು ಕಾಣಬೇಕು ಎನ್ನುವ ಹಾಗೆ ಕುತೂಹಲ.
ಹೌದಾ?
ಸ್ವಲ್ಪ ಕರೀತೀಯ ರಾಜ್ಕುಮಾರ್?
ಕಾಣ್ಬೇಕಲ್ವಾ?
ಹೇಗೋ ಕರಿತಿಲ್ಲ ಹಾಗೆ ಕರಿ, ಹೇಗೋ ಕರಿತಿಲ್ಲ ಹಾಗೆ ಕರಿಯ.
ಕಾಣ್ತೀರ ಅಲ್ಲೈತೆ.
ಈಗಾಗಲೇ ಆಯ್ಕೆ ಪಟ್ಟಂತ
ರಕ್ಕಸ್ ನೀನು. ಸರಿಗೆ ಹೇಳ, ಬೇರೆ ಸ್ವರದಲ್ಲಿ ಹೇಳ. ಓ
ಅಂಗರಕ್ಷಕ
ಅಂಗರಕ್ಷಕ ಎಲ್ಲಿದ್ದರೂ
ಕರ್ಮನಿಗೆ ಮೊನ್ನೆ ಕರಿಬೇಕಿತ್ತು, ಈ ಕರಿತಾ ಇದ್ದೆ. ಹಾ,
ಅಮ್ಮನ ಸನ್ನಿಧಿಗೆ ಬರಬೇಕಾಗಿ ಕಳಕಳೆಯ ವಿನಂತಿ. ಎಲ್ಲಿದ್ದರೂ ಯಾವ ಕಡೆ ಇದ್ದರೂ ಬರಬೇಕು.
ಯಾವ ಅಮ್ಮನ?
ಕೆಲವು ಸಮಯದಲ್ಲಿ ಸ್ಪರ್ಧೆ ನಡೆಯಲಿದೆ.
ಏ ಮಾರಾಯ, ನೀ ಕರೀದೆ ಗೊತ್ತಾ? ದೇವಸ್ಥಾನ ಜಾತ್ರೆಯಲ್ಲಿ ಗೆಂಡ ತುಳಿಯುವಾಗ ಕರಿತ್ರಲ್ಲ, ಬೇಗ ಆದಷ್ಟು ಬೇಗ ಬಂದು ಗೆಂಡ ತುಳಿಯೋರು ತುಳೀರಿ ಅಂತೇಳಿ.
ಇದು ಗೆಂಡ ತುಳ್ದಕ್ಕ
ಮತ್ತೆ ಕರಿ.
ಸರಿ ಮಾಡಿ ಗಟ್ಟಿ ಕರಿಯ.
ಯಾರಲ್ಲಿ ಅಂಗರಕ್ಷಕ ಬರಲಿ ಸಭೆಗೆ.
ಹಾ,
ರಾಜಕುಮಾರಿಯವರಿಗೆ ವಂದನೆಗಳು.
ಪ್ರತಿ ನಮಸ್ಕಾರ.
ಅಂಗರಕ್ಷಕರ ಪದವಿಗೆ ಆಯ್ಕೆಯಾದಂತಹ ಮಾಣಿಕ್ಯನಿಧಿ ನಾನೇ ಇದ್ದೇನೆ. ಪದವಿಯನ್ನು ಸ್ವೀಕರಿಸಿ ಇನ್ನೇನು ನನ್ನ ಭವನದ ಕಡೆಗೆ ಹೋಗಬೇಕೆಂಬ ನಿರೀಕ್ಷೆಯಲ್ಲಿರುತ್ತ ಕಾಲಕ್ಕೆ ಇತ್ತ ಕಡೆಗೆ ರಾಜಕುಮಾರಿ ಕರೀತಾ ಇದ್ದಾರೆ ಎಂಬ ಹಾಗೆ ಆಹ್ವಾನ ಬಂತು. ಏನು ಅಂತ ಗೊತ್ತಿಲ್ಲ, ಹೇಳಿದ್ರೆ ಸದ್ಯದ ಸ್ಥಿತಿಯಲ್ಲಿ ಯಥಾಮತಿಯಾಗಿ ಪೂರೈಸ್ತೇನೆ ಮತ್ತು ವಿಶ್ವಾಸವಿದೆ.
ಆಯ್ಕೆಯಾದ ಮಾಣಿಕ್ಯ ನಿಧಿ ಕರೆಯುವುದಕ್ಕೆ ಬಲವಾದ ಕಾರಣವೇ ಉಂಟು.
ನಾನೇ. ಏನು ಕಾರಣ?
ಆಯ್ಕೆಯಾದದ್ದಕ್ಕೆ ನಿನಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಪ್ರತಿವಂದನೆ ಸಲ್ಲಿಸ್ತಾ ಇದ್ದೇನೆ.
ಹೌದಾ? ನನಗೆ ಆಶ್ಚರ್ಯ ಜೊತೆಗೆ ಸಂತೋಷ ಆಯ್ತು.
ಯಾಕೆ?
ಸಂತೋಷ, ನನಗೊಬ್ಬ ಅಂಗರಕ್ಷಕನ ಆಯ್ಕೆ ಆಗಿದ್ದೆ ಅಂತ ಸಂತೋಷ ಸಹಜವೇ.
ಸರಿ.
ಇನ್ನು ಆಶ್ಚರ್ಯ, ನನ್ನ ಕಲ್ಪನೆ ಬೇರೆ ಇತ್ತು.
ಹೇಗೆ?
ಅಂಗರಕ್ಷಕನಾದವ ಹೇಗಿರಬಹುದು ಎನ್ನುವ ಹಾಗೆ. ಒಂದು 6-7 ಅಡಿ ಉದ್ದ ಬೆಳೆದು, ಒಂದು ದಪ್ಪ ಮೀಸೆ ಹೊತ್ತು, ರಾಜ ಗಾಂಭೀರ್ಯದಿಂದ ಒಂದು ದೊಡ್ಡ ಹೊಟ್ಟೆ ಬಿಟ್ಟುಕೊಂಡು.
ದೊಡ್ಡ ಹೊಟ್ಟೆ.
ಹೇಗೆ?
ಹೇಗೆ ನಮ್ಮ ಅಣ್ಣಪ್ಪನ ಹಾಗೆ, ನಮ್ಮ bijamakki ಅಣ್ಣಪ್ಪ.
ಓ, ಹಾಗೆ ಹಾಗೆ ಅಂದ್ರೆ ಆಳ್ತನದಲ್ಲಿ ಹಾಗಿರಬಹುದು ಎನ್ನುವ ಹಾಗೆ ಕಲ್ಪನೆ ನನ್ನದು.
ಹಾಗೆ ಬರುವ ಹಾಗೆ ಬಂದ್ರ ಮೇಲೆ ಕೂತ್ಕೊಂಡ್ರೆ ಯಾರೂ ತೋರುದಿಲ್ಲ ಆ ರೀತಿ ಜೀವ,
ಬಂದ ಅಲ್ವಾ? ಆ ರೀತಿ ಜೀವದವನಾಗಿರಬಹುದು ಎನ್ನುವ ಹಾಗೆ ನನ್ನ ಕಲ್ಪನೆಯಾಗಿತ್ತು.
ಯಾವ್ದಾದ್ರು ಜೀವ ಬೇಕು.
ಆದ್ರೆ ಇದು ಹಾಗಾಗ್ಲಿಲ್ಲ. ಚಿಗುರು ಮೀಸೆ ಯುವಕ, ವರ್ಷ ಎಷ್ಟಾಗಿರ್ಬೋದು ತಮ್ಮ?
ಯುವಕ. ವರ್ಷ ಒಂದು 45 ಅದಕ್ಕೆ 45 45.
ಏ ಯಾರೀಗ?
ಇಲ್ಲಪ್ಪ, ಅವರ ತಂದೆ ವಯಸ್ಸಲ್ಲ,
ತಂದೆ ವಯಸ್ಸು ಹೇಳುದಲ್ಲ,
ಅವ್ರ ವಯಸ್ಸು ಎಷ್ಟು ಹೇಳಿದ್ದು?
ಅಲ್ಲಿ ನನ್ಗೆ ಹೇಗೆ?
ನಿನಗೆ ಹಾಗೆ ಕಾಣಬಹುದು. ಚಿಗುರು ಮೀಸೆ ಯುವಕ ನೀನಿದ್ದಿ, ಹಾಗಾದ್ರೆ ಆಯ್ಕೆಯಾಗಿದ್ದಿ ಅಂತ ಆದ್ರೆ, ಅದರಲ್ಲೂ ನನ್ನ ಅಣ್ಣ ಆಯ್ಕೆ ಮಾಡಿದ್ದಾನೆ ಅಂತ ಆದ್ರೆ
ಹ್ಮ್ ಹ್ಮ್ ಆ
ಹೌದೌದು.
ಅದರಲ್ಲಿ ಬಲವಾದ ಕಾರಣ ಇರ್ತದೆ.
ಹ್ಮ್ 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 ಹ್ಮ್
ಮಾತ್ರ ಅಲ್ಲ, ಎಲ್ಲರನ್ನು ಗೆದ್ದಿದ್ದಿ ಅಂತ ಆದ್ರೆ ಬಲದಲ್ಲಿ ಮತ್ತು ಮಾತಾಡ್ಲಿಕ್ಕಿಲ್ಲ.
ಅಯ್ಯೋ, ಬಲದ ಬಗ್ಗೆ ಹೇಳುದೇ ಬೇಡ.
ಹಾ
ನೀನು ಹೇಳುದು ಬೇಡ, ನೀನ್ ನೋಡಿದ್ದೇನಾ?
ಅಯ್ಯೋ, ನಾನು ಮೊನ್ನೆ ನೋಡಿದ್ದಲ್ಲ, ನಾನಲ್ಲ ಇದ್ದೆ ಸ್ಪರ್ಧೆಯಲ್ಲಿ.
ಎಂತ ನೋಡಿದೆ? ಹಾ,
ಏನು ಒಂದು ಒಬ್ಬೊಬ್ಬರು ಎತ್ತಿ ಎತ್ತಿ ಬಿಸ ಹಾಕಿದ್ರೆ ಚುವಾಗತ್ತೆ
ಚಾಗದು ಚಾಗದು.
ಚುವಾಗತ್ತೆ ಹೇಗದು ಹಿಡಿದೆ,
ಹೇಗೆ ನಂಗೆ ಈ ಕೆಲವೊಮ್ಮೆ ಇವನ್ ಜೊತೆಗೆ ಇಟ್ಕೊಳ್ಳೋದು ಯಾಕೆ, ನಂಗೆ ಈ ಭಾಷೆಗಳೆಲ್ಲ ಬೇಕು, ಶಬ್ದಗಳೆಲ್ಲ.
ಬಹಳ ಚಂದ.
ಚಾಗದ್ ಚಾಗದು.
ಹೇಗೆ ಹೇಗೆ ಬಿಸಾಡುದು?
ಹೇಗದು ಎತ್ತಿದ್ದೆ ಬಿಸಾಕದ್ದೆ.
ಸ್ಪಷ್ಟವಾಗಿ ಮಾಡ. ಹೇಗೊತ್ತಾ ನೋಡ, ಹೀಗ್ ಮಾಡಿ, ಹೀಗ್ ಹೆಂಗ್ ಮಾಡು.
ನೀವು ದಿನ ನೋಡ್ತಾ ಇದ್ದೀರಿ, ನಂಗೆ ಗೊತ್ತುಂಟು.
ಹಾಗೆ ಅಂತೂ ನನ್ನ ಕಲ್ಪನೆ ಹಾಗಿತ್ತು
ಇಷ್ಟು ಕೆಲಸ ಮಾಡಿದ
ನಿಮ್ಮ ಕಲ್ಪನೆ ಸರಿ ಯಾಕೆಂದ್ರೆ ಒಂದು ಸ್ಥಾನಕ್ಕೆ ಆಯ್ಕೆಯಾಗುವಲ್ಲಿ ಒಂದು ಕಾಲದಲ್ಲಿ ಸ್ಥಾನಕ್ಕಿರುವಂತಹ ಮಾನದಂಡ ಹೀಗೆ ಅಂತಿರ್ತದೆ.
ಅಲ್ವಾ? ಹೌದಾ?
ಹೇಗೆ?
ಹೇಗೆ?
ಒಂದು ಪ್ರಧಾನ ಸ್ಥಾನಕ್ಕೆ ಆಯ್ಕೆಯಾಗುವಲ್ಲಿ ಅವನೊಬ್ಬ ಆಳತನದಲ್ಲಿ ನೀವು ಹೇಳಿದ ಹಾಗೆ ಒಂದು 6 ಅಡಿ ಎತ್ತರ ಇರಬೇಕು, ಆಜಾನು ಬಾಹುವಾಗಿರಬೇಕು, ದಪ್ಪ ಮೀಸೆ ಇರಬೇಕು, ಜೊತೆಯಲ್ಲಿ ಹತ್ತಾರು ಜನರು ಕುಳಿತಾಗ ಅವ ಎದ್ದು ಕಾಣಬೇಕು, ನಾಲ್ಕಾರು ಜನರು ಹೆದರ್ಸ್ಕೊಂಡು ಇರಬೇಕು.
ಆಜಾನುಬಾಹುವಾಗಿ. ನೋಡಿದವ್ರು ಹೆದರ್ಕೊಳ್ಬೇಕು, ಹೌದು.
ಏನ್ ಮಾಡ್ಲಿಕ್ಕಾದ್ರೂ ಹೌದು, ಹೆದರ್ಸ್ಲಿಕ್ಕಾದ್ರೂ ಯೋಗ್ಯ ಜನ ಆಗ್ಬೇಕು ಅಂತ ಯೋಚನೆ ಮಾಡಿ ಆ ಸ್ಥಾನಕ್ಕೆ ಆಯ್ಕೆ ಮಾಡ್ತಾ ಇದ್ರು.
ಎದುರಿಸಕ್ಕಾದ್ರೂ ಒಂದ್ ಜನ ಬೇಕಲ್ಲ ಹೌದು.
ಈಗ ಕಾಲವು ಬದಲಾಗಿದೆ, ಜನರು ಬದಲಾಗಿದ್ದಾರೆ.
ಹೌದಾ?
ಎಲ್ಲಿವರೆಗೂ ಗೊತ್ತುಂಟಾ?
ಹೇಗೆ?
ಆಳ್ತನಕ್ಕೆ ಬೆಲೆ ಅಲ್ಲ, ಅವ ಕೂತ್ಕೊಂಡು ಎಷ್ಟು ಜನ ಹೆದರ್ಸ್ತಾನೆ ಎಂಬುದು ಮುಖ್ಯ ಅಲ್ಲ.
ಅಲ್ಲ.
ಆ ಸ್ಥಾನದಲ್ಲಿ ಕೂತ್ಕೊಂಡು ಆ ಸ್ಥಾನಕ್ಕೆ ಗೌರವಯುತವಾಗಿ ನಡೆದುಕೊಂಡು ಸ್ಥಾನಕ್ಕೆ ಚ್ಯುತಿ ಬರೆದಿರುವ ಹಾಗೆ ಯಾವಾತ ನಡೆದುಕೊಳ್ತಾನೋ ಅವನನ್ನೇ ಪ್ರಧಾನ ಸ್ಥಾನಕ್ಕೆ ಆಯ್ಕೆ ಮಾಡುವಂತ ಕಾಲ.
ಒಳ್ಳೆ
ಮತ್ತೆ ಹೇಗೆ ಕೇಳಿ, ನಾಲ್ಕು ಜನರು ಹೆದರಿಸಿಕೊಂಡು ನಾಲ್ಕು ಜನರು ಕಣ್ಮುಂದೆ ಕಾಣಿಸಿಕೊಂಡ್ರೆ ಸಾಕಾಗುದು, ನಾಲ್ಕು ಜನ ಮೆಚ್ಚುವ ವ್ಯಕ್ತಿ ಆಗಬೇಕು.
ಹೇಗೆ? ಮತ್ತೆ
ಅಲ್ಲಿ ಕೂತ್ಕೊಂಡು ಏನ್ ಮಾಡ್ತಾನೆ ಎನ್ನುವುದಕ್ಕಿಂತ ಇಲ್ಲಿ ಇರುವಷ್ಟು ಹೊತ್ತು ಜನರಿಗೆ ಎಷ್ಟು ಮನಸ್ಸಿಗೆ ಮುದವನ್ನು ಕೊಡ್ತಾನೆ ಎಂಬುದರ ಮೂಲಕವಾಗಿ ಪ್ರಧಾನ ಸ್ಥಾನಕ್ಕೆ ಆಯ್ಕೆ ಮಾಡಿಕೊಳ್ಳುವುದಕ್ಕೆ ಸಾಧ್ಯ.
ನಿಜವಾಗಿಯೂ
ಒಂದೇ ಮಾತಲ್ಲಿ ಹೇಳುವುದಾದ್ರೆ ಮೊದಲಿನ ಕಾಲದಲ್ಲಿ ಆಳತನಕ್ಕೆ ಸ್ಥಾನ, ಯೋಗ್ಯತೆಗೆ ಸ್ಥಾನ.
ಈಗ
ಯಾವ ನಿಜವಾಗಿ ಈಗ ಯೋಗ್ಯತೆಗೆ ಸ್ಥಾನ.
ಹೌದಾ? ಹೌದು, ನಿಜವಾಗಿ ಹೌದು. ನಿಂಗೆ ಎಂತ ಗೊತ್ತುಂಟು ಬೇಕಲ್ಲ?
ನನಗೆ ಗೊತ್ತುಂಟ, ಅವ್ನು ಹೇಳೋದು ಸರಿ ಉಂಟು.
ಯಾವುದು?
ನಾನು ಒಂದು ಕಾಲದಲ್ಲಿ ಮೇಳದಲ್ಲೇ ಇದ್ದವ.
ನೀನ ಯಾವ ಮೇಳಕ್ಕೆ ಹೋಗಿದ್ಯಾ?
ಹೌದಪ್ಪ. ನಾನು ಅಲ್ಲ, ಒಂದು ಮೇಳ ಸುಂಕದ ಸುಂಕಲ್ಲ
ನರಸಿಂಹ ಕುಂಭಮೇಳ.
ಹಾ ಹಾ
ಮೇಳದಲ್ಲಿ ಯಾವುದೋ ಒಂದು ಮೇಳದಾಗಿದ್ದೆ. ಇದ್ದು ನನ್ನ ರಗಳಿ ನೋಡ್ಬೇಕು. ನನ್ನ ರಗಳಿ ಅಲ್ಲ, ನನಗೆ ಕೊಟ್ಟ ಎರಡನೇ ವೇಷದವ.
ಯಾರು ನೀನ್ ರಗಳೆ ಕೊಟ್ಟು? ಹಾ, ಎರಡನೇ ವಯಸ್ಸವ್ರದ್ದು ರಗಳೆ.
ನಾನು ಅವನಿಗೆ ನೀನೇ ಮುಂದಿಲ್ಲ, ಯಾಕಂದ್ರೆ ಅಷ್ಟು ಸಿಟ್ಟಿತ್ತು ನನಗೆ.
ಹಾ
ಏನು ಬರೋದು ನೋಡ್ಬೇಕು, ಮಲಿತ ಬರುದೆ ಕೊಂಡು ಬಿಟ್ಕೊಂಡು ಎಂತ ಹಾಕಿದ ನೋಡಿ ನನಗೆ ಗೊತ್ತಿಲ್ಲ.
ಹಾ
ಬರುವಾಗ ಮಲಿತ ಬರುದು.
ಹಾ
ಏನ ಎಷ್ಟೊತ್ತ ನಿಮ್ಮ ಯಾವ ವೇಷ, ಏನು ಹಗಲಿಡಿ ಅಂತ ಕಲ್ಕೊಡಕ್ ಹೋಗಿರೇನ ಅಂದ.
ಹಾ ಹಾ
ಬಂದು ಕೂತ್ಕೊಂಡ. ನೀರ್ ತಬರ ಅಲ್ಲಿ ತಂದಿಡು.
ಹಾ ನೀರ್ ತಂದ್ರೆ ಸಾಕ, ಬೆಲ್ಲ ಬೇಡವಾ?
ಬೆಲ್ಲ ಅಲ್ಲ, ಬೆಲ್ಲ ಬೆಲ್ಲ ತಂದು ಕೊಡಕ್ಕೆ ಏನು ನಮಗೆ ಹೆದರ್ಸುದ ಅಂತ.
ಹಾ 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 ಹಾ
ನೀರು ತಟ್ಟೆ ಇದು ಬಣ್ಣ ಎಲ್ಲ ತಂದಿಟ್ಟು.
ಹ್ಮ್ ಹಾ ಹಾ
ಅಷ್ಟೇ ಅಲ್ಲ, ಆ ಬಣ್ಣದ ಮುಖ ವರ್ಷ ಬಟ್ಟೆ ಉಂಟಲ್ಲ, ಹೇಗೆ ನಮ್ಮ ಹುಡುಗರ ಬಿಸಾಕು, ಅದನ್ನು ಒಕ್ಕೊಂಡು ಬರ್ಬೇಕಲ್ಲ ತೊಳಿಲಿಕ್ಕೆ ನಮ್ಮ ಹತ್ರ ಕೊಡೋದು.
ಹಾ ಹಾ ಯಾಕೆ? ಓ, ತೊಳಿಲಿಕ್ಕೆ ನಿಂಗೆ ಕೊಡುದು. ಹಾ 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 ಹಾ
ನಾವು ಹಗಲಿಡೀ ಬಟ್ಟೆ ಎಲ್ಲ ತೊಳೆದು ರಾತ್ರಿ ಗಂಟು ಕಣ್ಣು ಮುಚ್ಕೊಂಡಿಲ್ಲ. ಬಂದ, ಏನ ರಾತ್ರಿ ಹಗಲಿಗೆ ಏನು ಕಲ್ಲು ಕಡಿಕೆ ಹೋಯ್ದ್ರೇನ ನೀವು ಪಾಪಿ ಮಕ್ಕಳ ಎಂದು ತೊಳೆದು ಎಬ್ಸುದಲ್ಲ, ತೊಳೆದು ಎಡಗಾಲಲ್ಲ ತೊಳೆದು ನೋಡ್ಬೇಕು.
ಎಬ್ಸುದಲ್ಲ, ಕಾಲಲ್ಲೇ. ಹಾ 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 ಹಾ
ಅಲ್ಲಿದ್ದ ಅವಲಕ್ಕಿಯೂ ಬೆಚ್ಚುವುದಿಲ್ಲ, ಕಟ್ಕೊಂಡೆ ಹೋಗ್ದೆ ಒಂದು ಬೆಚ್ಚುವುದಿಲ್ಲ.
ಹಾ ಹಾ ಅಲ್ಲ, ಕೇಳ್ಬೇಕಿತ್ತು ಯಾಕಪ್ಪ ಅದನ್ನ ಕಟ್ಕೊಂಡು ಹೋಗ್ತಿ?
ಇಲ್ಲ, ನಾಯಿಗವು ನಾಯಿಗೆಲ್ಲ ಬೆಳಗ್ಗೆ ಬಿಟ್ಟು ತಿಂಡಿ ಅದೇ.
ಹಾ
ಇಂತಹ ಪರಿಸ್ಥಿತಿ ಅವ್ರು ಮಾಡುವುದನ್ನು ನೋಡ್ರೆ.
ಆ ಕಾಲ ಹಾಗಿತ್ತು, ಈಗ ಹೇಗಿತ್ತು?
ಈಗ ಈಗಪ್ಪ ಈಗ ಸಿಕ್ತವ್ ನಮ್ಮ ಪುಣ್ಯಾತ್ಮರೀಗ.
ಈಗ ಹಾ
ಹ್ಮ್
ಈಗ ಯೋಗ ಬೇಕು. ಈಗ ಏನು ಗೊತ್ತಾ, ಎರಡನೇ ವಿಷಯದವ್ರನ್ನಾರು ಮಾತಾಡ್ಸ್ಬೋದು, ಈ ಕೆಳಗಿದ್ದವ್ರು ಮಾತಾಡ್ಸೋದು ಭಾರಿ ಕಷ್ಟ.
ಹಾ ಹಾ ಹಾ, ಎರಡನೇ ವೇಷದವರಾದ್ರೂ ಮಾತಾಡ್ಸ್ಬೋದು.
ಹ್ಮ್
ಕೆಳಗಿದ್ದದ್ದು ಯಾರು? ಹಾಸಿಗಾರರು.
ಆಸೆ ಕೆಲಸದಲ್ಲಿ ಮುಖ್ಯಶ್ರೀ ವೇಷದವ್ರದ್ದು ಉಪದ್ರ ಇರುತ್ತೆ, ಹೀಗಾಗಿ ಅಡ್ಡಿಲ್ಲ ಅವ್ರೆ.
ಹೌದಾ? ಹೌದಾ? ಆಗ್ಲಿ ಅಂತೂ ಹಾಗೆ ಅಂತೂ ಆಯ್ಕೆಯಾಗಿದ್ದೆ ಅಂತ ಆದ್ರೆ ಸಂತೋಷವೇ.
ಹಾ
ಸಂತೋಷ
ಆದ್ರೆ ಸಮಸ್ಯೆ ಏನು ಗೊತ್ತಾ?
ಹ್ಮ್ ಏನು?
ನನ್ನ ಅಣ್ಣ ಆಯ್ಕೆ ಮಾಡಿದ್ದೌದು, ನನ್ನ ಜೊತೆಗಿರಬೇಕಾದವ ನೀನು.
ಹ್ಮ್ ಹ್ಮ್
ನನ್ನ ಮನಸ್ಸಿನಲ್ಲಿರುವಂತಹ ಶಂಕೆಯನ್ನು ಕೇಳಿದ್ರೆ ತಪ್ಪಾಗ್ಲಿಕ್ಕಿಲ್ವಲ್ಲ?
ಅಪರಾಧ ಅಲ್ಲ.
ನೇರವಾಗಿ ಆಯ್ಕೆಯಾಗಿದ್ದೆ ಅಂತ ಆದ್ರೆ ಇದುವರೆಗೂ ಎಲ್ಲಾದ್ರೂ ಕೆಲಸ ಮಾಡಿದ ಅನುಭವ ನಿನಗುಂಟ?
ಹ್ಮ್ ಇಲ್ಲ.
ಹಾ, ಅನುಭವ ಇಲ್ಲ.
ಹ್ಮ್ ಹ್ಮ್
ಅಂತದ್ರಲ್ಲಿ ಅಂಗರಕ್ಷಕನಾಗಿ ಆಯ್ಕೆಯಾದಂತಹ ನಿನಗೆ ನಾನು ಕೇಳುವ ಪ್ರಶ್ನೆ ಇಷ್ಟು: ಅಂಗರಕ್ಷಕನಿಗೆ ಇರಬೇಕಾದಂತಹ ಅರ್ಹತೆ ಏನು?
ಹ್ಮ್ ಏನು? ಹ್ಮ್ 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 ಹಾ
ಅವನ ಗುಣ, ಬುದ್ಧಿ ಮಾತ್ರ ಅಲ್ಲ, ಹೆಣ್ಣಾದಂತಹ ನನ್ನ ಜೊತೆಗಿರುವಲ್ಲಿ ನಿನ್ನ ನಡೆ ಎಂತದ್ದು?
ನಿಜವಾಗಿ ನಿಮ್ಮ ಎಣಿಕೆ ಸಾಧುವಾದದ್ದೇ.
ಹಾ, ಮತ್ತೆ ನಮ್ಮ ಜಾಗ್ರತೆ ನಾವು ಮಾಡಿಕೊಂಡ್ರೆ ಸಾಕಾಗ್ತದೆ
ಎಲ್ಲೆಲ್ಲೋ ಹೇಗೋ ಆಗಿದೆ ಎನ್ನುವುದಕ್ಕಿಂತ ನಮ್ಮ ಜಾಗೃತಿ ನಾವು ಮಾಡಿಕೊಳ್ಳಬೇಕು.
ಅಲ್ವಾ? ನಾವು ಕೇಳಿದ್ದೇವೆ, ನಮ್ಮ ಜೀವನದಲ್ಲಿ ಅನುಭವ ಇಲ್ಲದೆ ಹೋದ್ರೂ ನಾವು ಕೇಳಿದ್ದು, ಅಂಗರಕ್ಷಕರಿಂದಲೇ ಉನ್ನತ ವ್ಯಕ್ತಿಯ ಕೊಲೆ ಇಟ್ಟುಕೊಂಡದ್ದವ್ರೆ
ಲೋಕಾನುಭವ. ಹಾ, ಪ್ರಧಾನ ಸ್ಥಾನದಲ್ಲಿದ್ದಂಥ ವ್ಯಕ್ತಿಗಳನ್ನೇ ಕೊಲೆ ಮಾಡುವಲ್ಲಿ, ಕೊಲ್ಲುವಲ್ಲಿ ಜೊತೆಗಿದ್ದವರೇ ಹೆಸುವುದಿಲ್ಲ ಎಂದಾದ ಮೇಲೆ
ಅಲ್ವಾ? ಹಾ,
ಹೌದು
ಹಾಗಂತ ಅವರಿಗೆ ಅಂಗರಕ್ಷಕರು ಇರುವುದಿಲ್ವಾ?
ಇದ್ದಾರೆ.
ಇದ್ದರೂ ಸಹ ಅವರ ಕಣ್ಮರಚಿ ಅವರ ಜೊತೆಗಿದ್ದವರೇ ಕೊಲ್ತಾರಂತಾದ್ರೆ ಜನಸಾಮಾನ್ಯ ಪರಿಸ್ಥಿತಿ ಏನಾಗುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹಾ, ಮತ್ತೆ ನಾನೊಬ್ಳು ಹೆಣ್ಣು, ಹೌದಾ?
ಹಾ ಹ್ಮ್ ಹ್ಮ್
ನಿನ್ನ ಗುಣ ಸ್ವಭಾವ ಹೇಗೆ ಅಂತ ತಿಳಿಬೇಕು ಅಂತ ಆದ್ರೆ ಒಂದೆರಡು ಮಾತಾಡಿದ್ರೆ ಗೊತ್ತಾಗ್ತದೆ ನಿನ್ನ ಸಂಸ್ಕಾರ ಏನು ಅನ್ನುವ ಹಾಗೆ.
ಖಂಡಿತ ನಿಜವಾಗಿ ಹೌದು, ನಿಮ್ಮ ಅನಿಸಿಕೆ ಸಾಧುವಾದದ್ದೇ.
ಆಗ ಒಂದು ಧೈರ್ಯ ಬರುವುದಿಲ್ವಾ? ಹ್ಮ್ ಹಾ
ಆದ್ರೆ ತಮ್ಮದಾದಂತಹ ಜಾಗ್ರತೆ ನಾವು ಮಾಡಿಕೊಳ್ತೇವೆ ಅಂತ ಆದ್ರೆ ಮುಂದೆ ಬರಬಹುದಾದಂತಹ ಆಪತ್ತನ್ನ, ಅಪಾಯವನ್ನು ದೂರ ಮಾಡುವಲ್ಲಿ ನಾವು ಜಾಗೃತರಾಗುವುದಕ್ಕೆ ಸಾಧ್ಯವಾಗುತ್ತದೆ.
ಹ್ಮ್ ಸರಿ.
ನೀವು ಹೇಳಿದ ಸತ್ಯ ಏನು ಗೊತ್ತಾ?
ಹ್ಮ್ ಹ್ಮ್ ಹೌದು.
ಅಂಗರಕ್ಷಕ ಪದವಿ ನಾನು ಈಗ ತಾನೇ ಪಡೆದದ್ದು. ಈ ಹಿಂದೆ ಯಾವುದೋ ಒಂದು ಸ್ಥಾನದಲ್ಲಿ ಕೆಲವು ವರ್ಷ ಸೇವೆ ಸಲ್ಲಿಸುವಂತ ಅನುಭವ ನನಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಪ್ರಥಮವಾದಂತಹ ಹುದ್ದೆ ಸಿಕ್ಕಿದಂತಹ ಕಾಲಕ್ಕೆ ಹೇಗೆ ವ್ಯವಹರಿಸಬೇಕು?
ಹ್ಮ್ ಈ ನನ್ನ ಅಣ್ಣನ ದೊಡ್ಡ ಗುಣ ಇದು.
ಯಾವುದು?
ನಿನ್ಗೆ ಅನುಭವ ಇಲ್ಲದೆ ಹೋದ್ರೆ ಕೆಲಸ ಕೊಟ್ಟರು ನೋಡು.
ಹಾ,
ನಮ್ಮ ನಾಡಿನಲ್ಲಿ ಕೆಲವು ಸಮಸ್ಯೆ ಆದದ್ದದೇ ನಿರುದ್ಯೋಗ ಸಂಖ್ಯೆ ಹೆಚ್ಚಾದದ್ದು.
ಯಾವುದು? ಹಾ, ಏನು?
ಅದಕ್ಕೆ ಕಾರಣ ಏನು? ಒಳ್ಳೆ ಕಲ್ತಿರ್ತವೆ ಹುಡುಗರ ಮಕ್ಕಳು.
ಹ್ಮ್
ಹೌದಪ್ಪ, ನನಗೆ ಕಲ್ತ ವಿಷಯ ಕಲ್ತಿರ್ತಾರೆ.
ಹೌದಪ್ಪ, ಒಳ್ಳೆ ಕಲ್ತಿರ್ತಾರೆ.
ಹಾ
ಕಲ್ತಂತ ಸಂದರ್ಭ ಉದ್ಯೋಗ ಮಾಡ್ಬೇಕು ಎನ್ನುವ ಹಾಗೆ ಹೋಗಿ ಎಲ್ಲಾದ್ರೂ ಕೆಲಸ ಕೇಳ್ತಾರೆ.
ಹಾ
ಕೆಲಸ ಕೇಳಿದಾಗ ಅಲ್ಲಿ ಅವ್ರು ಕೇಳುವುದು ಎಂತದ್ದು?
ಹ್ಮ್
ಇದು ಮೊದಲು ಎಷ್ಟು ವರ್ಷದ ಅನುಭವ ಉಂಟು, ಎಲ್ಲಿ ಕೆಲಸ ಮಾಡಿದ ಅನುಭವ ಉಂಟು ಅಂತ ಕೇಳುವುದು.
ಹಾ,
ಕೆಲಸ ಮಾಡದೆ ಅನುಭವ ಆಗುವುದಿಲ್ಲ, ಕೆಲಸ ಕೊಡುವುದಿಲ್ಲ.
ಅನುಭವ ಆಗುವುದಕ್ಕೆ ಹಾ
ಇದೇ ಸಮಸ್ಯೆ ಆದದ್ದು.
ಇದೇ ಸಮಸ್ಯೆ.
ಯಾರಾದ್ರೂ ಹೀಗೆ ನಮ್ಮ ಅಣ್ಣನಾಗಿ ಯೋಚನೆ ಮಾಡಿದ್ರೆ ತೊಂದರೆ ಇಲ್ಲ, ಎಲ್ಲರೂ ಕೆಲಸ ಸಿಗ್ತದೆ.
ಹಾಗಂತ ಎಲ್ಲವೂ ಬೇಕು ಅಂತಿಲ್ಲ, ತಿಳುವಳಿಕೆ ಇದ್ರೆ ಸಾಕಾಗುತ್ತದೆ.
ಹಾ ಹ್ಮ್ ಅಲ್ವಾ?
ನಮ್ಮ ಸ್ಥಾನಮಾನ, ನಾವು ಮಾಡುವಂತ ಕೆಲಸ, ಇದರ ಕುರಿತಾಗಿ ಅಭಿಮಾನ ಇದ್ದರೆ, ಶ್ರದ್ಧೆ ಇದ್ದರೆ, ಇಷ್ಟ ಇದ್ದರೆ ಯಾವ ಸ್ಥಾನದಲ್ಲಿ ಕುಳಿತುಕೊಂಡು ಎಂಥವನು ಸಹ ಆ ಸ್ಥಾನಕ್ಕೆ ಚ್ಯುತಿ ಬರೆದಿರುವ ಹಾಗೆ ವ್ಯವಹರಿಸಬಹುದೆಂಬ ಸಾಮಾನ್ಯ ಕಲ್ಪನೆ ಪ್ರತಿಯೊಬ್ಬ ವ್ಯಕ್ತಿ ಇರಬೇಕಾಗ್ತದೆ.
ಹ್ಮ್ ಹಾ ಹಾ
ಅಂಗರಕ್ಷಕನಾಗಿ ನನ್ನ ಸ್ಥಾನದ ಕುರಿತಾಗಿ ಅಪಾರವಾದ ಗೌರವ ಉಂಟು. ನನಗಿರುತ್ತ ಸ್ಥಾನಮಾನದ ಕುರಿತಾಗಿ ಅತಿಯಾದ ವಿಶ್ವಾಸ ಉಂಟು.
ಸರಿ.
ಕರ್ತವ್ಯದಲ್ಲಿ ಪ್ರಜ್ಞೆ, ಕರ್ತವ್ಯದಲ್ಲಿ ಪ್ರೀತಿ, ಮಾಡುವ ಕರ್ತವ್ಯದಲ್ಲಿ ಶ್ರದ್ಧೆ ಎನ್ನುವುದನ್ನು ಮನಸ್ಸಲ್ಲಿ ಯಾವ ಕಾಲಕ್ಕೂ ಇರುತ್ತದೆ. ಜೊತೆಯಲ್ಲಿ ಹೇಗಿರಬೇಕು ಕೇಳಿ.
ಹೇಗೆ?
ಅಂಗರಕ್ಷಕರಾದವರು ತಾನು ಪಡೆದಂತಹ ಪದವಿಯನ್ನ ಉಳಿಸಿಕೊಳ್ಳುವಲ್ಲಿ ಆ ಸ್ಥಾನಕ್ಕೆ ಯಾವುದೇ ಕಾಲಕ್ಕೂ ಚ್ಯುತಿ ಬರದಿರುವ ಹಾಗೆ ವ್ಯವಹರಿಸಬೇಕಾದ ಅವನ ಕರ್ತವ್ಯ. ಅದರ ಜೊತೆಯಲ್ಲಿ ನಾನು ಯಾರನ್ನ ರಕ್ಷಿಸ್ತಾ ಇದ್ದೇನೆ, ರಾಜಕುಮಾರಿಯನ್ನು ರಕ್ಷಿಸುವಲ್ಲಿ ನಾನೆಷ್ಟರ ಮಟ್ಟಿಗೆ ಸೂಕ್ಷ್ಮ ಮತಿತ್ವವನ್ನು ಹೊಂದಿದವನಾಗಿರಬೇಕು ಎನ್ನುವುದನ್ನು ಚೆನ್ನಾಗಿ ಅರ್ಥೈಸಿಕೊಳ್ಳಬೇಕು. ಇನ್ನು ಕೇಳ್ತೀರಾ, ತನ್ನ ಪ್ರಾಣದ ಹಂಗನ್ನು ತೊರೆದು ಮತ್ತೊಬ್ಬರನ್ನ ರಕ್ಷಿಸುವುದಕ್ಕೆ ಬೇಕಾಗಿ ತನ್ನ ಪ್ರಾಣವನ್ನು ಒತ್ತೆಯಾಗಿ ಯಾವಾತ ಇಡ್ತಾನೋ ಅವನೇ ನಿಜವಾದಂತಹ ಅಂಗರಕ್ಷಕ. ಅಂತವರ ಸ್ಥಿತಿ ಹೇಗೆ ಕೇಳಿ.
ಹೇಗೆ?
ಚಳಿ, ಮಳೆ, ಗಾಳಿ, ಬಿಸಿಲು ಎಂಬುದನ್ನು ಲೆಕ್ಕಿಸದೆ ಅನವರತ ಶ್ರಮಿಸುವವರು ಯಾರು ಕೇಳಿದೆ, ದೇಶದ ಸೈನಿಕರು. ಸಂಸಾರವೆಂಬಂತ ಬಂಧನ ನಮಗಿದ್ದರೂ ಸಹ ಆ ವ್ಯಾಮೋಹಕ್ಕೆ ಒಳಗಾಗದೆ ಕರ್ತವ್ಯ ಪ್ರಜ್ಞೆಯೇ ತಮ್ಮ ತನ್ನ ಬದುಕಿನ ಧ್ಯೇಯ ಎಂಬ ಹಾಗೆ ಭಾವಿಸಿಕೊಂಡು ಯಾವಾತ ಕರ್ತವ್ಯ ನಿರತನಾಗ್ತಾನೋ ಅವನೇ ನಿಜವಾದ ಅಂಗರಕ್ಷಕ. ದೇಶವನ್ನು ರಕ್ಷಿಸುವವರು ಸೈನಿಕರಾದರೆ ನಾಡಿನ ಪ್ರಧಾನ ವ್ಯಕ್ತಿಯನ್ನು ರಕ್ಷಿಸುವವರು ಯಾರು ಕೇಳಿದ್ರೆ ಅಂಗರಕ್ಷಕ. ತನ್ನ ತಲೆಯ ಮೇಲೆ ಕತ್ತಿ ತೂಗುತ್ತಾ ಇದೆ ಎಂಬುದು ಗೊತ್ತಿದ್ರು ಸಹ, ಅಪಾಯ ತನ್ನ ಸನಿಹಕ್ಕೆ ಬರ್ತಾ ಇದೆ ಎಂಬುದು ತಿಳಿದುಕೊಂಡರು ಸಹ, ತನ್ನ ಬದುಕು ಏನಾದರೂ ಚಿಂತೆ ಇಲ್ಲ, ಮತ್ತೊಬ್ಬರನ್ನು ರಕ್ಷಿಸುವಲ್ಲಿ ನಾನು ಕಟಿಬದ್ಧನಾಗಿರಬೇಕು ಎನ್ನುವ ಹಾಗೆ ಭಾವಿಸುವವನೇ ನಿಜವಾದಂತ ಅಂಗರಕ್ಷಕ.
ಸಾಕು. ಅನ್ನ ಬೆಂದಿದೆ ನೋಡ್ಲಿಕ್ಕೆ ಪಾತ್ರೆಯಲ್ಲಿ ಇರುವಂತಹ ಎಲ್ಲ ಅಗುಳನ್ನು ನೋಡ್ಬೇಕು ಅಂತಿಲ್ಲ, ಒಂದು ನೋಡಿದ್ರೆ ಸಾಕು. ಇವ ಆಡುವ ಮಾತಿನಿಂದ ಈಗ ನನಗೆ ಭರವಸೆ ಬಂತು.
ಹೇಗೆ?
ಯಾವ ಭರವಸೆ? ನನ್ನ ಪ್ರಾಣಕ್ಕೆ ಭರವಸೆ ಬಂತು. ಇನ್ನೇನು ತೊಂದ್ರೆ ಇಲ್ಲ, ನಾನು ಬದುಕ್ತೇನೆ. ಹೌದೌದು. ಆದ್ರೊಂದು ಕೇವಲ ಪ್ರಾಣಕ್ಕೆ ಭರವಸೆ ಬಂದ್ರೆ ಸಾಕ, ಮಾನಕ್ಕೆ?
ಓ.
ನಾನು ಯಾರು?
ನೀವು ಯಾರು? ರಾಜಕುಮಾರಿ.
ಅಷ್ಟೇ ಅಲ್ವಾ, ನಾನು ಹೆಣ್ಣು.
ಹೆಣ್ಣು.
ಹೌದಾ?
ಹೆಣ್ಣು ಹೇಳಲಿಕ್ಕಾಗುದಿಲ್ಲ.
ಹೇಳಿಕ್ಕಾಗುದಿಲ್ಲ ಎಂತ ಮಾತಾಡ್ತೇವೆ ಮಾರ್ರೆ ನಿನ್ನತ್ರ. ನಾ ಹೋಗುವ ನಿನ್ನ ಹತ್ರ ಕೇಳುತ್ತಾನ ನಾನು ಸಾಯಿ.
ಅವ ಹೇಳೋದ್ರಿಂದ ನಿಮ್ ತಲೆ ಬಿಸಿ ಇಲ್ಲ, ಉಳಿದವರಿಗೆ ಅನುಮಾನ ಅಷ್ಟೇ.
ಹೆಣ್ಣು ಹೌದಾ?
ಹೌದಪ್ಪ, ಹೆಣ್ಣು ಹೆಣ್ಣು.
ಅವಳು ನೋಡ್ಬೇಕಾದ್ರೆ ಏನಾದ್ರು ಹೇಳು, ನನ್ ನೋಡಿ ಏನಾದ್ರು ಬೇಡ ನೀನು.
ನೀವು ಶುರು ಮಾಡಿ ಅಪ್ಪ.
ನಾ ಮಾಡ್ತಾ. ಹಾಗೆ ಹೆಣ್ಣಾದಂತಹ ನನ್ನ ಜೊತೆಗೆ ಇರಬೇಕಾದವ ನೀನು. ಸಂದರ್ಭ ಹೇಗೆ ಅಂತ ಹೇಳಲಿಕ್ಕಿಲ್ಲ, ಎಲ್ಲಿಯೂ ಹೋಗಬಹುದು, ಎಲ್ಲಿಯೂ ಬರಬಹುದು, ಎಂತ ಸನ್ನಿವೇಶದಲ್ಲಿಯೂ ನಾವು ಒಟ್ಟಾಗಿ ಇರಬೇಕಾದಂತಹ ಸ್ಥಿತಿ ಬರ್ತದೆ.
ಒಂದೇ ಕೋಣೆಯಲ್ಲಿರಬಹುದಾದಂತಹ ಅನಿವಾರ್ಯ ಪ್ರಸಂಗ ಬಂದಿರಬಹುದು.
ಎಲ್ಲಿಯಾದ್ರೂ ಒಂದೇ ಕೋಣೆಯಲ್ಲಿ ಇರಬೇಕಾದಂತಹ ಪರಿಸ್ಥಿತಿ ಬಂದರೂ ಸಹ ಆ ಹೊತ್ತಿಗೆ ನನ್ನ ಮಾನಕ್ಕೆ ರಕ್ಷಣೆ ಏನು? ಬೇರೆಯವರಿಂದಲ್ಲ, ನೀನಿರ್ತಿ ಜೊತೆಗೆ, ಬೇರೆಯವರಿಂದ ಪ್ರಶ್ನೆ ಇಲ್ಲ. ನಿನ್ನಿಂದ ನನ್ನ ಮಾನಕ್ಕೆ ಏನು ಹಾನಿಯಾಗುವುದಿಲ್ವಾ?
ಇದು ಇಷ್ಟಕ್ಕೂ ನಾನು ನಿಮ್ಮ ಮಾತು ತಪ್ಪು ಅಂತ ಹೇಳುವುದಿಲ್ಲ.
ನೇರ ಕೇಳುವುದು ನಾನು.
ಯಾಕೆ ಗೊತ್ತಾ? ಪ್ರಾಯ ಸಮರ್ಥ ಗಂಡು, ಪ್ರಾಯ ಸಮರ್ಥ ಗಂಡು ಏಕಾಂತದಲ್ಲಿರುವಂತಹ ಕಾಲಕ್ಕೆ ಉಪ್ಪು ಹುಳಿ ಖಾರ ತಿನ್ನುವ ದೇಹವಾದ್ದರಿಂದ ತಮ್ಮ ಮನಸ್ಸು ಚಾಂಚಲವಾಗುತ್ತ ಸ್ವಭಾವ.
50-60 ವರ್ಷ ಆದ ಇವನೇ ಕೆಲವು ಸರಿ ಹಾಗೆಲ್ಲ ಮಾಡ್ತಾವ.
ನನ್ನೆಂತ ಕೈ ತೋರಿಸುತ್ತೆ?
ಹೂವಾಗ ಹೂವಾಗ ಸಾಕು.
ನೀವು ಹೂ ಹಾಕಿದ್ರೆ ಸಾಕು.
ಹೂವಾಗ ಸಾಕು.
ಹೂವು ಎಲ್ಲದಕ್ಕೂ ಹೂ ಹಾಕ್ತಾ ಇತ್ತಂದಲ್ಲ.
ಯಾಕೆ ಕೇಳಿ, ಪುರಾಣ ಇತಿಹಾಸದಲ್ಲಿ ಏಕೋದ್ರ ದಡಚಿತ್ತರಾಗಿ ತಪಸ್ಸಿನಲ್ಲಿ ನಿರತರಾದಂತಹ ಮಹಾ ಮುನಿಗಳು ಸಹ ಹೆಣ್ಣಿನ ರೂಪಾತಿಶಯಕ್ಕೆ, ಹೆಣ್ಣಿನ ನಾಟ್ಯಕ್ಕೆ, ಹೆಣ್ಣಿನ ಗಾಯನಕ್ಕೆ ಮನಸೋತವರಿಲ್ಲವಾ?
ಹಿಂಗದ್ದು.
ಬೇಡಪ್ಪ, ಶಾಸ್ತ್ರವೇ ಉಂಟು. ಏಕಾಂತದಲ್ಲಿ ಅಪ್ಪ ಮಗಳಾದರೂ ಏಕಾಂತದಲ್ಲಿ ಇರಬಾರ್ದು ಅಲ್ವಾ?
ಇರಕೂಡದು ಎಂಬ ಹಾಗೆ ಶಾಸ್ತ್ರ ಉಂಟು.
ಅಂತದ್ರಲ್ಲಿ ಈಗ ನನ್ನ ಜಾಗ್ರತೆ ನಾನು ಮಾಡ್ಕೊಳ್ಳುತ್ತಪ್ಪ.
ನನ್ನ ಕುರಿತಾಗಿ ತಪ್ಪು ಭಾವಿಸಬೇಕಾದ ಅವಶ್ಯಕತೆ ಇಲ್ಲ. ಯಾಕೆ ಕೇಳಿ?
ಯಾಕೆ?
ನಾನು ಪ್ರಾಯ ಸಮರ್ಥಗೊಂಡಿರಬಹುದು. ನಾನು ಕಾಯುತ್ತಾ ಇದ್ದಿದ್ದು ರಾಜಕುಮಾರಿಯನ್ನ. ನಾನು ಅಂಗರಕ್ಷಕ. ನನ್ನಿಂದಲಾಗಿ ರಾಜಕುಮಾರಿಯ ಮೈ ಮನಸ್ಸಿಗೆ ಯಾವುದೇ ಕಾಲಕ್ಕೂ ತೊಂದರೆ ಆಗಬಾರದು ಎಂಬುದು ನನ್ನ ಉದ್ದೇಶ. ಎಲ್ಲಿವರೆಗೆ ಕೇಳಿ, ಸಮಾಜದಲ್ಲಿ ಕಾಣುವಂತಹ ಪ್ರತಿಯೊಬ್ಬ ನಾರಿಯು ಸಹ ನನಗೆ ಸೋದರಿಯ ಭಾವದಲ್ಲಿ ಕಾಣುವವನಿದ್ದೇನೆ. ಮಾತ್ರವಲ್ಲ, ಲೋಕದಲ್ಲಿ ಕಾಣಬಹುದಾದಂತಹ ನಾರಿಯರಲ್ಲ ವರ ಸಿರಿ ಲಕ್ಷ್ಮೀದೇವಿಯಮ್ಮಾಗಿ ಪೂಜಿಸುತ್ತ ಮನೋಪ್ರವೃತ್ತಿ ನನಗಿರುತ್ತ ಕಾಲಕ್ಕೆ ಮನಸ್ಸು ಯಾವ ಕಾಲಕ್ಕೂ ಚಾಂಚಲ್ಯಕ್ಕೊಳಗಾಗುವುದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಧೃತಿಗೆಡುವವನಲ್ಲ, ಸೈರಣೆಯಿಂದ ಸಂಯಮದಿಂದ ಕರ್ತವ್ಯದಲ್ಲಿ ನಿರತನಾಗಿ ಸೇವಿಸಿದಂತಹ ಗಂಡು ಮಗ ಯಾರು ಕೇಳಿದ್ರೆ ಈ ಮಾಣಿಕ್ಯ ನಿಧಿ.
ಇಷ್ಟು ಚಂದದ ಹೆಣ್ಣು.
ಅಯ್ಯೋ, ಇಷ್ಟು ಚಂದದ.
ಇಷ್ಟು ಚಂದದ ಎಂತದ?
ಇಷ್ಟು ಚಂದ.
ಚಂದದ ಹೆಣ್ಣು.
ಹೆಣ್ಣು.
ನಾನು ಜೊತೆಗಿರ್ತವ ನಿನ್ನ ಮನಸ್ಸಿಗೆ ಏನು ಆಗುವುದೇ ಇಲ್ಲ.
ಇಷ್ಟು ಚಂದ ಅಲ್ಲ, ಇದಕ್ಕಿಂತ ಮೂರು ಮಡಿ ಚಂದ ಇದ್ರು ನಮ್ಗೆ ಏನು ಅನಿಸುವುದಿಲ್ಲ.
ಎಷ್ಟು ಚಂದ ಇದ್ರು ಏನು ಅನಿಸುವುದಿಲ್ಲ.
ಇಷ್ಟು ಚಂದ ಅಂತ ಇಲ್ಲ ಟೋಲ್.
ಅಯ್ಯೋ ದೇವರೇ, ಎಂತದ್ದು ಇಲ್ಲ.
ಏನಿಲ್ಲ.
ಹೌದಾ? ಕಾಣುವ ಮೀಸೆ ಉಂಟಲ್ಲ,
ಮೀಸೆ ಅಂತ ಎಂತದು? ಎಂತದ
ಮೀಸೆ ಅಂದ್ರೆ ಹೀಗಿರ್ಬೇಕು.
ನಾನು ಎಷ್ಟು ಕಷ್ಟಪಡ್ತೇನೆ.
ಒಂದೇ ಸಾಕು, ಒಂದೇ ಸಾಕು.
ಅವ್ರು ತೆಗುದಲ್ಲ ಅಂತ ತೆಗುದು.
ಒಳ್ಳೆ ಸನ್ನಿವೇಶ, ಒಳ್ಳೆ ಒಂದೇ ಸಾಕು.
ನಾನು ಈಗ ಯಾಕೆ ಇಟ್ಕೊಂಡಿದ್ದೆ ಗೊತ್ತಾ? ನಾನು ಹೆತ್ತಿ ಮುಂದೆ ಇಟ್ಟಿದ್ದೆ, ಅದಕ್ಕಾಗಿ ನಾನು ಇಷ್ಟು ನೀವು ಹೇಗೆ ನಾನು ಅಕ್ರ ನೀವೆಲ್ಲ ಒಟ್ಟಾಕಿ ನಾನು ತುಂಡಿಗೆ ತೆಗಿಬೇಡಿ, ಸುಮ್ಮನೆ ಇಟ್ಕೊಳ್ಳಿ.
ಈಗ ಬೇಡ. ಇದು ಹಾಗೆ ಮುಂದುವರಿಲಿ.
ಎಂತದ್ದ ನೀನ್ ಮೀಸೆ ಹಚ್ಕೊಂಡೇ ತಿರುಗುದ? ಒಂದಿನಾದ್ರೂ ಹೇಳೋದು ಬೇಡ ನೀನು ಮೀಸೆ ಹಚ್ಕೊಂಡಿದ್ದೇನೆ.
ಒಂದ ಕಡೆ ಏಳು ತೆಗಿತು ಇದೆ.
ಇದು ಗಂಡು ಮಗ ವ್ಯವಹಾರ.
ನಮಗೆ ಮೀಸೆ ತೆಗೋಕ್ಕೂ ಗೊತ್ತು, ಇಡ್ಲಿಕ್ಕೂ ಗೊತ್ತು.
ಮುಖ ನೋಡುವ ಒಮ್ಮೆ. ಮುಖ ನೋಡುವ.
ಏನನ್ಸಿದೆ?
ಒಳ್ಳೇದಾಗ್ತದೆ.
ಒಳ್ಳೆದಾಗ್ತ.
ಅದು ಬರುವುದಿಲ್ವಲ್ಲ ಮೀಸೆ ನಿನಗೆ.
ಇದು ನೀನು ಹಚ್ಚಿದ್ದು ಹೌದಾ? ಅದು ಅಷ್ಟೇ ಬಿಟ್ಟು ಬೇರೆ ಎಂತದ್ದು ಅಲ್ಲ. ಗಂಡ ಷಂಡನ ನೀನು.
ನನ್ನ ತಾಯಿ ಹೊಡೆದಂತ ಹತ್ತಿಗೆ ನಾನು ನನ್ನ ಗಂಡು ಮಗ ಎಂಬ ಹಾಗೆ ಪಡೆದಿದ್ದಾರೆ. ಗಂಡು ಮಗನಿಂದ ಸಾಕಿ ಬಳಸಿದ್ದಾರೆ. ಅವರಿಗೆ ನನ್ನ ಮೇಲೆ ವಿಶ್ವಾಸ ಉಂಟು, ಅವರಿಗೆ ನನ್ನ ಮೇಲೆ ನಂಬಿಕೆ ಉಂಟು, ಸಾಕು. ನಿನ್ನ ವಿಶ್ವಾಸ ಗಳಿಸಿ ನನಗೇನು ಆಗಬೇಕಾದ ಅವಶ್ಯಕತೆ ಇಲ್ಲ. ಮತ್ತೆಂತದ್ದು ಹೇಳಿದೆ?
ಏನು?
ನಾನು ನಿನ್ನ ಕಂಡಾತ ಕಾಲಕ್ಕೆ ನನ್ನ ಮೈ ಮೇಲೆ ಯಾವುದೇ ರೀತಿಯಾದಂತಹ ವಿಶೇಷವಾದ ಭಾವ ಪ್ರಕಟವಾಗುವುದಿಲ್ಲ ಎಂಬಲ್ಲಿಗೆ ನಾನು ಟೊಳ್ಳ.
ಮತ್ತೆಂತದ?
ಈಗ ಪ್ರಾಯ ಸಮರ್ಥ ಗಂಡು, ಪ್ರಾಯ ಸಮರ್ಥ ಹೆಣ್ಣು ಏಕಾಂತದಲ್ಲಿರುವಂತ ಕಾಲಕ್ಕೆ ಎಲ್ಲ ಹೆಣ್ಣುಗಳನ್ನು ಕಂಡಂತ ಕಾಲಕ್ಕೆ ಕಾಮ ಕಣ್ಣನ್ನು ಬೀರುತ್ತ ಕಾಮ ಪಿಪಾಸು ಅರ್ಥ ಭಾವಿಸಿಕೊಳ್ಳಬೇಡಿ.
ಹ್ಮ್ ಹ್ಮ್ ಹ್ಮ್.
ಈಗಲೇ ಹೆಣ್ಣಿನ ಕುರಿತಾಗಿ ಅಪಾರವಾದ ವಿಶ್ವಾಸವನ್ನು, ಅಪಾರವಾದ ಗೌರವ, ಅಭಿಮಾನವನ್ನು ಇಟ್ಟುಕೊಂಡವನಾಗಿದ್ದೇನೆ.
ಏನು? ಹ್ಮ್
ಆ ಅಭಿಮಾನವನ್ನ ನೆಲಸಮ ಮಾಡೋದಕ್ಕೆ ಬರ ಮಾಡಬೇಡಿ.
ಹ್ಮ್.
ಈಗಲೇ ಮೀಸೆ ಬಗ್ಗೆ ಮಾತನಾಡಿದ್ರಿ. ಮೀಸೆ ಬಗ್ಗೆ ಭಾಷಣ ಮಾಡ್ಲಿಕ್ಕೆ ನಿಮ್ಗೆ ಎಲ್ಲಿಂದ ಯೋಗ್ಯತೆ ಬರ್ತದೆ ಕೇಳಿದ್ರು ನಾನು.
ಓಹೋ.
ಯಾಕೆಂದ್ರೆ ನಮ್ಮಂತ ಗಂಡು ಮಕ್ಕಳಿಗೆ ಪೌರುಷ ವಿಷಯ ಬಂದಾಗ, ಪಂಥದ ವಿಷಯ ಬಂದಾಗ ಮೊದಲು ಹೋಗುವುದು ಮೀಸೆ ಮೇಲೆ ಕೈ.
ಹಾ ಹಾ. ಹಾ.
ಹಾ,
ಎಲ್ಲಿ ನಾ ಮಾಡಿದ ಏನಾರು ಮೀಸೆ ತೀರ್ಸು ಅಂತ ಹೇಳಿ.
ಪೌರುಷದ ವಿಷಯ ಬಂದಾಗ, ಪಂಥದ ವಿಷಯ ಬಂದಾಗ, ಪ್ರತಿಜ್ಞೆಯ ವಿಷಯ ಬಂದಂತ ಕಾಲಕ್ಕೆ ಮೀಸೆ ಮೇಲೆ ಕೈ ಆಡ್ತದೆ.
ಹ್ಮ್. ಹಾ.
ಯಾಕೆ ಕೇಳು?
ಯಾಕೆ?
ಅದು ಗಂಡುತನದ ಪ್ರತೀಕ.
ಹಾ
ನೀನು ಕೈ ಆಡಿಸ್ಕೊಳ್ಳೋದು ಬೇಡ, ನಿನ್ನ ಮುಖದ ಮೇಲೆ ಮೀಸೆ ಅಲ್ಲ ಅದು.
ಹಾ ಹಾ
ಯಾಕೆ ಆ ಮೀಸೆಗೆ ಮತ್ತೊಂದು ಹೋಲಿಕೆ ಕೊಡ್ತೇನೆ ಕೇಳು.
ಹಾ.
ಒಲೆ ಮೂಲೆಯಲ್ಲಿ ಬಿದ್ಕೊಂಡಂತ ಬೆಕ್ಕಿಗೂ ಮೀಸೆ ಇರ್ತದೆ, ಮಾಡಿನ ತುದಿಲಿ ಆಡುತ್ತಾ ಜಿರ್ಲೆಗೂ ಮೀಸೆ ಇರ್ತದೆ.
ಇವನಿಗಿದ್ದಾಗೆ.
ಅದಕ್ಕಿದಕ್ಕೂ ಮೀಸೆಗೂ ವ್ಯತ್ಯಾಸ ಇರ್ತದಲ್ಲ, ಅದು ಹಾಗೆ ಇರುವುದು.
ಹಾ
ನನ್ನ ಮೀಸೆಗೂ ನಿನ್ನ ಮೀಸೆಗೂ ವ್ಯತ್ಯಾಸ ಉಂಟು.
ಹಾ.
ಹೇಗೆ ಕೇಳು?
ಏನು?
ಹುಟ್ಟಿ ಸಾಯು ತನಕ ಮೀಸೆ ಬರೆದ ಜಾತಿ ನೀವು.
ಹ್ಮ್.
ಮೀಸೆ ಬಗ್ಗೆ ಭಾಷಣ ಮಾಡ್ಲಿಕ್ಕೆ ನಿಮಗೆ ಎಲ್ಲಿಂದ ಯೋಗ್ಯತೆ ಉಂಟು ಅಂತ ಕೇಳ್ತೇನೆ. ಈಗ ಈ ಕ್ಷಣಕ್ಕೆ ಮಹಾರಾಜರು ಕೊಟ್ಟಂತ ಪದವಿಯನ್ನು ಬಿಟ್ಟು ನಾನು ಮನೆಗೆ ಹೊರಟೆ.
ಅಯ್ಯ, ತಡಿ ತಡಿ.
ಆಚಾರ್ಯ, ನೀವು ಈ ಸ್ವಾಮಿ ಹೋಗುದ ಆಚಾರ್ಯ, ನೀವು ಐದು ಇರ್ಬೇಕಿಲ್ಲಿ, ನೀವು ಇರ್ಬೇಕು.
ಏಯ್ ಎಂತ ನಾನು ನಿಲ್ಬೇಕಾ?
ಹೌದು, ಎಂತ ಆಚಾರ ಹೀಗೆ ಮಾಡಿ?
ನೀನೆಂತ ಆಚಾರ ಯಾರನ್ನು ಕರೆಯುದು ನೀನು?
ನೀವು ಆಚಾರ ಅಲ್ಲ ಮತ್ತೆ ಯಾರು?
ಯಾರ ಕನ್ನಡ್ತೀನಿ ನೀನು?
ಆಚಾರದಲ್ಲಿ ವಿಚಾರದಲ್ಲಿ ಎಲ್ಲದರಲ್ಲೂ ನೀವು ಆಚಾರ್ಯರಲ್ಲಿ.
ನೀನು ಯಾವ್ಯಾವ್ದು ಹೋಲಿಕೆ ಮಾಡ್ಲಿಕ್ಕೆ ಹೋಗ್ಬೇಡ ನೋಡು. ಆ ಜಾತಿಯಲ್ಲಿ ಹುಟ್ಟಿಕೊಳ್ಳಬೇಕು ಅಂತಿಲ್ಲ. ತನ್ನ ಬದುಕಿನ ನಡೆಯನ್ನ ಕಂಡು ಲೋಕದವರ ಆಚಾರ್ಯ ಪದವಿಯನ್ನು ಕೊಡುವುದಕ್ಕೆ ಸಾಧ್ಯ ಹೇಗೆ ಕೇಳು. ಪುರಾಣ ಇತಿಹಾಸ ನಾವು ಕೇಳಿದ್ದೇವೆ.
ಏನು?
ಈಗ ಹೇಗೆ ಕೇಳು. ಆಚಿನೋತಿ ಚ ಶಾಸ್ತ್ರಾರ್ಥಂ ಆಚಾರ್ಯ ಸ್ಥಾಪಯಿತ್ಯಪಿ ಸ್ವಯಂ ಚಾಚರತೆ ಯಸ್ಮಾತ್ ತಸ್ಮಾದಾಚಾರ್ಯ ಮುಚ್ಚತೆ ಅಂತ ಮಾತು ಕೇಳಿದ್ದೀಯ ನೀನು?
ಮತ್ತೆ ಯಾರು ಮಾರ್ರೆ ಆಚೀಚೆ ಮಾಡೋದು ಆಚಾರ?
ನೀನು ಹಾಗೆ ಹೇಳು, ಅವ್ರು ಯಾವ್ದಾದ್ರು ಕಲ್ಲು ಹೊಡಿತಾರೆ ಅಷ್ಟೇ, ನೆನ್ಪಿಟ್ಟುಕೋ.
ಆಚೆ ಆಚೆ ಈಚೆ ಆಚೆ ಈಚೆ.
ಅದಲ್ಲ, ನಿನಗದು ಅರ್ಥ ಆಗುವುದಿಲ್ಲ.
ಆಯ್ತು, ಬೇಡ ಬೇಡ, ಅರ್ಥ ಆಗುದು ಬೇಡ.
ಕೋಣ್ ಮುಂದೆ ಕಿನ್ನೆ ಬಳಸಿ ಏನು ಪ್ರಯೋಜನ? ಈಗ ಹೋಗಾಚೆಗೆ.
ಎಂತ ಒಂದು 6 ತಿಂಗಳ ತಿರುಗಾಟ ಮಾಡಿ, ಒಂದು 6 ತಿಂಗಳ ಪ್ರವೇಶ ಕೊಡಿ ನಮ್ಮನೆ.
ಇದೆ ನಾನು
ಏನೋ ಮಕ್ಕಳಿಗೆಲ್ಲ ಬುದ್ಧಿ ಹೇಳೋದು ಕೇಳುದಿಲ್ಲ ಅವಲ್ಲ.
ನಿನಗೊಂದು ಮಾತು ಹೇಳ್ತೇನೆ ಕೇಳು.
ಹಾ,
ನನ್ನ ಬದುಕಿನ ಇತಿಹಾಸದಲ್ಲಿ 6 ತಿಂಗಳು ತಿರುಗಾಟ ಪೂರೈಸದೆ ಹೋದ ಇದು ನಿದರ್ಶನವೇ ಇಲ್ಲ. ಪೂರ್ತಿ ಮಾಡ್ಕೊಂಡು ಹೋಗುವುದು. ಇವತ್ತೇನಾಗಿದೆ ಕೇಳಿ.
ನನ್ನ ಹಾಗೆ ಹಾಗಾದ್ರೆ, ನನ್ನ ಹಾಗೆ
ನಿನಗೂ ನನಗೂ ಹೋಲಿಕೆ ಮಾಡ್ಕೊಳ್ತ ಪಾಪಿ ಮಗನೇ. ಈಗ ನನ್ನ ಮನಸ್ಥಿತಿ ಹೇಗೆ ಕೇಳು.
ಆಯ್ತು. ಹಾ
ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಂತ ಕಾಲಕ್ಕೆ, ನನ್ನ ಸ್ಥಾನಮಾನಕ್ಕೆ ಅಗೌರವ ತಂದಂತ ಹೊತ್ತಿಗೆ, ನನ್ನ ಘನತೆ ಗೌರವಕ್ಕೆ ಧಕ್ಕೆ ತರುವಂತ ಕೆಲಸ ಆಯ್ತು ಅಂತಾದ್ರೆ ಆ ಕ್ಷಣಕ್ಕಲ್ಲಿ ನಿಲ್ಲುವುದಿಲ್ಲ.
ಹಾ, ಆಯ್ತಲ್ಲ.
ಕೊಡುವ ತಿಂಗಳ ಸಂಭಾವನೆ ಸ್ವಲ್ಪ ಕಡಿಮೆ ಆದ್ರೂ ತೊಂದರೆ ಇಲ್ಲ. ಅಭಿಮಾನಕ್ಕೆ ಯಾವತ್ತು ನಾನು ತಲೆಬಾಗುವುದು ನೆನಪಿಟ್ಟುಕೊಳ್ಳಿ.
ಯಜಮಾನ್ ಯಜಮಾನ್ ಮಾರ ಅಷ್ಟೊತ್ತಾರೆ ನಿಂತ್ಕೊಂಡು ಅವ್ರು ಹೋದ್ರ ಕೆಲ್ಸಿಗೆ ನನ್ ಕೆಲ್ಸಿಗೆ ಯಜಮಾನ್ ಏನು ಸಮಸ್ಯೆ ಮಾಡೋದಿಲ್ಲ, ನಾವು ಇಲ್ಲಿ ಎಲ್ಲ ಜಾಗ್ರತೆ ಇರಿ ಅಂತ ಹೇಳಿ.
ಹೀಗೆ ಮಾತಾಡಿದ ನಾಳೆ ನಿನ್ನ ಅಡ್ಡ ಕರೆದು ಬಡಿತಾರೆ ಅಷ್ಟೇ.
ಮತಾನವರ ಮತ ಇಳಿಸುತ್ತ ಫಣದಲ್ಲಿ ಎದ್ದೆಯ ನೀ ಗೆಳತಿ, ಗೆಳತಿ.
ಏ ಗೆಳತಿ,
ಕೊಡು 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 ಕೊಡು.
ಕೊಯ್ ತೆಗಿದೆ ಅಂತ ನಿನ್ನ ಕೊಪ್ಪಳ ಕೈ ಅಂತ ಮಾಡ್ತೀಯ, ಕೈ ಮುರಿದು ಹೋತು ನಾಳೆಗೆ ಅಂತ.
ಏ ಗೆಳತಿ, ಆ ನೋಡಿದ್ದೆ ಅಂಗರಕ್ಷಕರ ಅಹಂಕಾರ, ಎಷ್ಟು ಮಾತನಾಡೋದಕ್ಕೆ ಮುಂದಾಗ್ತಿದ್ದಾನೆ.
ಹೇಗೆ? ಅಯ್ಯೋ, ಆದ್ರೂ ಓಡಿ ಹೋದ ನೋಡು.
ಓಡಿ ಹೋಗ್ಲಿ ಬಿಡು.
ಅವ ಓಡಿ ಹೋಗುದಕ್ಕೆ ಉಪಾಯ ಕೊಟ್ಟದ್ದು ಯಾರು?
ಉಪಾಯ ಕೊಟ್ಟಿದ್ದು ಯಾರು ಗೊತ್ತಾನ?
ನೀನೇ ಅಲ್ವೇನೆ?
ನೀನ ಅಕ್ಕನ ಇಲ್ವಾ ಎಂತ ಎಲ್ಲರೂ ಕೊಡಿಸುವ ಹತ್ತಿ ಅಂತ ಎಷ್ಟು ದಿನ ಅಂತ ನನ್ಗೆ ಗೊತ್ತಾಯ್ತು.
ನಾನು ಹೇಳಿದ್ದು.
ಆಚೀಚೆ ಮಾಡೋದು ಯಾರ ಗೊತ್ತು, ನೀನೇ ಅಂತ ಏನು ಎಣಿಸ್ತೆ ನಾನು.
ಆಚೀಚೆ ಮಾಡದ್ದು ಆಚಾರ ಅಲ್ಲ,
ಆಚೀಚೆ ಮಾಡಿದ್ದು
ಆಚಾರ ಎಲ್ಲ ಇವಳಿದೆ.
ಮಡಿವಾಳ್ರು.
ಮಡಿವಾಳ್ರು ಅಲ್ಲ, ಗಾಡಿಗರು ಅಲ್ಲ, ಅವ್ನು ಹೋದ್ನಲ್ವಾ, ಹೋಗ್ಲಿ ಬಿಡು.
ಅಂತೂ ನಮಗ್ ಬೇಕಾದದೇ ಅಲ್ವೇನೆ?
ಗೆಳತಿ,
ನಮ್ಮ ಸ್ವಾತಂತ್ರ್ಯಕ್ಕೆ ಅವ ಅಡ್ಡಿ ಆಗ್ತಾನೆ ಅನ್ನೋ ಕಾರಣಕ್ಕಾಗಿ ಅವನು. ಆದ್ರೆ ಒಂದು ವಿಷಯ, ಅವ ಹೇಳಿದ ಮಾತುಗಳೆಲ್ಲ ಸತ್ಯ.
ಏನು?
ಹೌದು,
ಸ್ವಾಭಿಮಾನವುಳ್ಳ ವ್ಯಕ್ತಿ, ಅವನಿಗೆ ಬೇಸರ ಆಯ್ತೋ ಏನೋ.
ಬೇಸರ ಆಗಬೇಕಿತ್ತು ಅವನಿಗೆ.
ಹಾ ಹಾ,
ನೀನು ಮಾತಾಡುದಲ್ಲ, ಅವಕಾಶ ಸಿಕ್ಕಿ ನಾನು ಸ್ವಲ್ಪ ಮಾತಾಡ್ತಿದ್ದೆ.
ಬೇಡ ಬಿಡು.
ಆದ್ರೆ ಸ್ಥಾನಮಾನ ನಾನು ಸರಿ ಅಲ್ವ ಅನ್ನೋ ಕಾರಣಕ್ಕಾಗಿ ಸುಮ್ಮನಿದ್ದದ್ದು.
ನೀವು ಅಷ್ಟೂ ಮಾತಾಡ್ದವನ್ನ ಕಳಿಸಿಬಿಟ್ರಲ್ಲ ಮಾರ್ರೆ.
ಒಂದೂ ಮಾತಾಡ್ದೆ ಅಲ್ಲೇ.
ಏನೂ ಮಾತಾಡದೆ ಇಲ್ಲೇ
ಹಾ,
ನಾನು ಮೇಲೆ ಮಾತಾಡುದಲ್ಲ ಇವಳಲ್ಲಿ, ಮಾತಾಡುದಲ್ಲ ಮೊದಲೇ ಇವಳಲ್ಲಿ
ಭಯಂಕರ ಭಯಂಕರ ಅಪಾಯ ಮಾರ್ರೆ.
ಇಲ್ಲ ಹೇಳಿದ್ಲ
ಮಾತಾಡಿದ್ನಾ?
ಎಲ್ಲ ಮೊದಲೆಲ್ಲ ನಿಮ್ದೆಲ್ಲ ಆಯ್ತಾ ಮಾತುಕತೆ?
ಅವಳು ಹೀಗೀಗ ಮಾಡು ಅಂತ ಹೇಳಿ. ಹಾ ಬಿಡು.
ನೀನು ಒಳ್ಳೆ ರೀತಿಯಲ್ಲಿ ಇರ್ಬೇಕು,
ಅಯ್ಯೋ, ನನ್ನನ್ನು ಕಳಿಸ್ಬೇಡಿ ಯಾಕಂದ್ರೆ
ಹಾ
ನಮ್ಮನ್ನ ಎದುರು ಹಾಕೊಳ್ಬೇಡ.
ನಾನು ಅಯ್ಯಯ್ಯೋ.
ಏ ಗೆಳತಿ, ಆ ಸುದ್ದಿಯನ್ನೆಲ್ಲ ಮರೆಯು.
ಸರಿ.
ಈಗ ನಾವು ಪುರ ಸಂಚಾರ ಮಾಡಿಕೊಂಡು ಆದಷ್ಟು ಬೇಗ ಹೋಗಿ ಬರುವ.
ಸುಮ್ಮನೆ ಪುರ ಸಂಚಾರ ಮಾಡುದು ಬೇಡ,
ಹೌದೌದು,
ಮತ್ತೆ?
ಒಂದು ದೇವಸ್ಥಾನಕ್ಕೆ ಹೋಗುವ.
ತಿರುಗಾಟ ಆಗ್ಬೇಕು. ಅಯ್ಯೋ, ನಾನು ದೇವಸ್ಥಾನಕ್ಕೆ ಹೋದೆ ಉಂಟು ತಿಂಗಳಾಗಿದೆ.
ಹೌದಾ?
ಹೌದೌದು,
ಈ ತಿಂಗಳಾದ್ರೂ ಹೋಗಿ ಒಂದು ಹಣ್ಕಾಯಿ ಮಾಡ್ಕೊಂಡು ಬಾ.
ಅದೇ ನಾವು
ಹೋಗುವ ಹೋಗು.
ಹೋಗುವ.
ಈಶ್ವರಿಗೆ ಒಂದು ಹೊಣಕೆ ಮಾಡ್ಕಪ್ಪ.
ಏ?